ಶಾಸ್ತ್ರ ಪುರಾಣಗಳಲ್ಲಿ ಇದೆ ಅಂತ ಹೇಳಿ ಅಂತಹ ಆಚರಣೆಗಳನ್ನು ಇಂದಿಗೂ ಆಚರಿಸುವುದರ ಮುಖಾಂತರ ಮನುಷ್ಯನ ಭಾವನೆಗಳಿಗೆ ಧಕ್ಕೆ ತರುವಂತಹ ಅಥವಾ ಆಘಾತವನ್ನುಂಟು ಮಾಡುವಂತಹ ಆಚರಣೆಗಳು ನಮಗೆ ಬೇಕಾಗಿಲ್ಲ. ಹೇಳ್ಬೋದು ಶಾಸ್ತ್ರ ಪುರಾಣಗಳಲ್ಲಿದೆ ಅಂತ ಹೇಳಿ. ಎಲ್ಲಿದೆ ಶಾಸ್ತ್ರ ಪುರಾಣಗಳಲ್ಲಿ? ಸತಿ ಸಹಗಮನ ಪದ್ಧತಿ ನಡೀತಿತ್ತು, ಹಾಗಾದ್ರೆ ಈಗಲೂ ನಡಿಬೇಕಾ? ಅದು ಉಲ್ಲೇಖದಲ್ಲಿ ಇತಿಹಾಸದಲ್ಲಿದೆ ಅಂತ ಹೇಳಿ ಈಗಲೂ ಮಾಡಬೇಕಾ? ಸವದತ್ತಿ ಎಲ್ಲಮ್ಮನ ಬೆತ್ತಲೆ ಸೇವೆ ನಡೀತಿತ್ತು, ಅದು ಉಲ್ಲೇಖದಲ್ಲಿದೆ ಅಂತ ಹೇಳಿ ಈಗಲೂ ಅದನ್ನು ಮುಂದುವರಿಸ್ಬೇಕಾ? ಅದೇ ರೀತಿ ಈ ದೇಶದ ಮೂಲ ನಿವಾಸಿಗಳಿಗೆ ಅಥವಾ ಎಲ್ಲರಿಗೂ ಕೂಡ ಆರಾಧಕರಿಗೆ ಧಕ್ಕೆಯನ್ನುಂಟು ಮಾಡುವಂಥ, ಆ ಭಾವನೆಗಳಿಗೆ ಆಘಾತವನ್ನುಂಟು ಮಾಡುವಂತಹ ಆಚರಣೆಗಳು ಸರಿಯಿಲ್ಲ. ನಮಸ್ಕಾರ. ಸ್ಥಾವರ ಕಳಿ ಉಂಟು, ಜಂಗಮ ಕಳಿವಿಲ್ಲ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಇದೆಲ್ಲವೂ ಸರಿ. ಇನ್ನೊಂದು ಕಡೆ ಬ್ರಹ್ಮ ಮುರಾರ್ಜಿತ ಶೋಭಿತ ಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಹೌದು, ಶಿವಲಿಂಗ ನಮ್ಮ ದೇಶದ ಮೂಲ ನಿವಾಸಿಗಳ ಆರಾಧಕ, ಬ್ರಹ್ಮನೂ ಕೂಡ ಆರಾಧಿಸುವಂತಹ ಶಿವ. ಆದರೆ ಶಾಸ್ತ್ರ ಪುರಾಣಗಳಲ್ಲಿ ಇದೆ ಅಂತ ಹೇಳಿ ನಾವು ಈ ವೈಜ್ಞಾನಿಕ ನೆಲಗಟ್ಟಿನ ಕಾಲಘಟ್ಟದಲ್ಲಿರುವಂತಹ ನಾವು ಅಂತಹ ಆಚರಣೆಗಳನ್ನು ಇಂದಿಗೂ ಆಚರಿಸುವುದರ ಮುಖಾಂತರ ಜನರ ಮೂಲ ನಿವಾಸಿಗಳ ಧಕ್ಕೆ ಬರುವಂತಹ, ಆಘಾತವನ್ನುಂಟು ಮಾಡುವಂತಹ ಇಂಥ ಆಚರಣೆಗಳು ನಮಗೆ ಬೇಕಾನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಯಾವುದೇ ಆಚರಣೆಗಳು ಮನುಷ್ಯನ ಭಾವನೆಗಳಿಗೆ ಧಕ್ಕೆ ತರುವಂತಹ ಅಥವಾ ಆಘಾತವನ್ನುಂಟು ಮಾಡುವಂತಹ ಆಚರಣೆಗಳು ನಮಗೆ ಬೇಕಾಗಿಲ್ಲ. ಅದರ ಹೆಸರಿನಲ್ಲಿ ಶೋಷಣೆ ಮಾಡುವಂತಹ ಆಚರಣೆಗಳೂ ಕೂಡ ನಮಗೆ ಬೇಕಾಗಿಲ್ಲ. ವಚನ ಸಾಹಿತ್ಯದಲ್ಲೂ ಕೂಡ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಗಿಡ ಮರಗಳು ದೇವರಲ್ಲ.
ಎಷ್ಟು ಚೆನ್ನಾಗಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಹೇಳ್ಬೋದು ಶಾಸ್ತ್ರ ಪುರಾಣಗಳಲ್ಲಿದೆ ಅಂತ ಹೇಳಿ, ಎಲ್ಲಿದೆ ಶಾಸ್ತ್ರ ಪುರಾಣಗಳಲ್ಲಿ? ಇರ್ಬೋದು, ಆಗಿನ ಕಾಲಘಟ್ಟಕ್ಕೆ ಅದು ಆ ಸನ್ನಿವೇಶಕ್ಕೆ ತಕ್ಕಂತೆ ಅವರು ಅಲ್ಲಿ ಶೋಷಣೆಯನ್ನು ಅಥವಾ ಧರ್ಮವನ್ನು ಅಥವಾ ನಂಬಿಕೆಯನ್ನು ಉಂಟು ಮಾಡಿರ್ಬೋದು. ಈಗಲೂ ಪ್ರಸ್ತುತ ಅದಿದೆ ಅಂತ ಹೇಳಿ ಬರ್ಸೋದು ಇಂಥ ಕಾಲಘಟ್ಟದಲ್ಲಿ ಎಂಥ ವಿಪರ್ಯಾಸ ಅಲ್ವಾ? ಹಾಗಾದ್ರೆ ನಾವು ಯೋಚನೆ ಮಾಡೋಣ. ಸತಿ ಸಹಗಮನ ಪದ್ಧತಿ ನಡೀತಿತ್ತು, ಹಾಗಾದ್ರೆ ಈಗಲೂ ನಡಿಬೇಕಾ? ಅದು ಉಲ್ಲೇಖದಲ್ಲಿ ಇತಿಹಾಸದಲ್ಲಿದೆ ಅಂತ ಈಗಲೂ ಮಾಡಬೇಕಾ? ಸವದತ್ತಿ ಎಲ್ಲಮ್ಮನ ಬೆತ್ತಲೆ ಸೇವೆ ನಡೀತಿತ್ತು, ಅದು ಉಲ್ಲೇಖದಲ್ಲಿದೆ ಅಂತ ಹೇಳಿ ಈಗಲೂ ಅದನ್ನು ಮುಂದುವರಿಸ್ಬೇಕಾ? ಇವತ್ತು ಬೆತ್ತಲೆ ಸೇವೆ ನಿಂತಿಲ್ವಾ? ಸತಿ ಸಾಗಮನ ಪದ್ಧತಿ ನಿಂತಿಲ್ವಾ? ಅದೇ ರೀತಿ ಈ ದೇಶದ ಮೂಲ ನಿವಾಸಿಗಳಿಗೆ ಅಥವಾ ಎಲ್ಲರಿಗೂ ಕೂಡ ಆರಾಧಕರಿಗೆ ಧಕ್ಕೆಯನ್ನುಂಟು ಮಾಡುವಂಥ, ಆ ಭಾವನೆಗಳಿಗೆ ಆಘಾತವನ್ನುಂಟು ಮಾಡುವಂತಹ ಆಚರಣೆಗಳು ಸರಿಯಿಲ್ಲ. ಇವತ್ತು ಬದಲಾವಣೆಯ ಕಾಲಘಟ್ಟದಲ್ಲಿ ನಿರಂತರವಾಗಿ ನಾವು ನಡೆದಾಡ್ತಾ ಇದ್ದೇವೆ, ಬದಲಾಗ್ತಿದ್ದೇವೆ. ಇನ್ನೂ ಇಂತಹ ಆಚರಣೆಗಳು ಬೇಕಾ, ಇನ್ನೂ ಅಸ್ತಿತ್ವದಲ್ಲಿ ಇರಬೇಕಾ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಆಚರಣೆಗಳು ಮನುಷ್ಯನ ಭಾವನೆಗಳಿಗೆ ಸಾಂತ್ವನ ಮತ್ತು ಶಾಂತಿ ನೆಮ್ಮದಿ ಕೊಡುವಂಥ ಆಚರಣೆಗಳು ಬೇಕು. ಆದರೆ ಇಂಥ ಆಚರಣೆಗಳಿಂದ ಮನುಷ್ಯನ ಭಾವನೆಗಳಿಗೆ ಆಘಾತವನ್ನುಂಟು ಮಾಡುತ್ತೆ, ಶೋಷಣೆಯನ್ನು ಉಂಟು ಮಾಡಿ ಮೌಢ್ಯದ ಬೀಜವನ್ನು ಮತ್ತೆ ಬಿತ್ತೋದು ಬೇಡ. ಬನ್ನಿ, ಮಾನವರಾಗೋಣ. ನಮಸ್ಕಾರ.